Haveri ಜಿಲ್ಲೆಯ ಹಾವೇರಿ ತಾಲೂಕಿನಲ್ಲಿ ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆ ಸಿದ್ಧತೆ ಕುರಿತು ರೈತ ಸಂಘ ಹಾಗೂ ಆಮ್ ಆದ್ಮಿ ಪಕ್ಷದಿಂದ ಪೂರ್ವಭಾವಿ ಸಭೆ ನಡೆಸಲಾಯಿತು. ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಆಮ್ ಆದ್ಮಿ ಪಕ್ಷದ ಜಿಲ್ಲಾಧ್ಯಕ್ಷರಾದ ಎಂಎನ್ ನಾಯಕ್, ರಾಜ್ಯ ಕಾರ್ಯಾಧ್ಯಕ್ಷರಾದ ಸೀತಾರಾಮ್ ಗುಂಡಪ್ಪ ಹಾಗೂ ಉತ್ತರ ಕರ್ನಾಟಕ ಸಂಘಟನಾ ಕಾರ್ಯದರ್ಶಿ ಅರ್ಜುನ್ ಹಲ್ಗಿಗೌಡ್ರು ನೇತೃತ್ವದಲ್ಲಿ ಸಭೆ ನಡೆಸಿ ಚರ್ಚಿಸಲಾಯಿತು. ಇದೇ ವೇಳೆ ದೆಹಲಿ ಮಾದರಿಯಲ್ಲಿ ರಾಜ್ಯದ ಪೌರಕಾರ್ಮಿಕರನ್ನ ಕಾಯಂಗೊಳಿಸಲು ಆಗ್ರಹಿಸಿ ಹೋರಾಟದಲ್ಲಿ ಪಾಲ್ಗೊಂಡು ಆಮ್ ಆದ್ಮಿ ಪಕ್ಷ ಸಂಪೂರ್ಣ ಬೆಂಬಲ ಸೂಚಿಸಿತು. ಈ ವೇಳೆ ಜಗದೀಶ್, ಫರೀದ್ ನದಾಫ್, ರವಿಕುಮಾರ್, ಹನುಮಂತಪ್ಪ ಕಬ್ಬಾರ್, ಶೇಖಪ್ಪ ಹಲಸೂರು, ಸಿದ್ದಣ್ಣ ಮರಿಗೌಡ್ರು, ಎಂ ಅಗಸನಹಳ್ಳಿ, ಸಂಕಪ್ಪ, ನಾಗಣ್ಣ ಹಡಪದ್, ಮಾರುತಿ ಮದರ್, ಜಗದೀಶ್ ಹಿರೇಮಠ, ಮೌಲಾ ಅಲಿ ಮುಲ್ಲಾಮತ್ ಇತರರು ಉಪಸ್ಥಿತರಿದ್ದರು. ವರದಿ Firoz Irfan MH, AB news Kannada, Haveri.
ಪಕ್ಷ ಬಂದಿದೆ. ನಾಳೆ ಕರ್ನಾಟಕ ಸರ್ಕಾರ ಬಂದು ಕೇಳ್ತೈತಿ ನಿಮ್ಗೆ. ಆದ್ರೆ ನೀವು ಗಟ್ಟಾಗಿ ಈಗ ಏನಾರ ಆರಾಮಿಲ್ಲ ಅಂದ್ರೆ ಖರ್ಚಿಗೆ ದುಡ್ಡು ಕೊಡ್ತಿದ್ರು, ಹೋಗಪ್ಪ ನಿಮ್ ದವಾಖಾನೆಗೆ ಹೋಗಿ ಖರ್ಚು ಮಾಡ್ಕೊಂಬ ಅಂತ. ಈಗ ನಿಮ್ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಸ್ವಾತಂತ್ರ್ಯ ಸಿಕ್ಕರು ಕೂಡ ನಿಮ್ಗೆ ಸ್ವಾತಂತ್ರ್ಯ ಒಂದಾದ್ರಿ ಮನಿಗ್ ಬಂದು ನಿಮ್ಮನ್ನು ಪರ್ಮನೆಂಟ್ ಮಾಡಿ ಹೋಗ್ತಾರ. ಆದ್ರೆ ಹೋರಾಟ ಗಟ್ಟಿ ಆಗಿರ್ಬೇಕು, ಎಲ್ಲಾರು ಒಂದಾಗಿರ್ಬೇಕು, ನಾನಾ ತರ ಆಲೋಚನೆಗಳ ಬರಬಾರ್ದು. ಹೋರಾಟ ಕುತ್ಕೊಂಡಿರೋದ್ಮೇಲೆ ಎಷ್ಟೇ ಕಷ್ಟ ಬರ್ಲಿ, ಏನೇ ಆಗ್ಲಿ, ಪಕ್ಷ ಬಂದಿದೆ. ನಾಳೆ ಕರ್ನಾಟಕ ಸರ್ಕಾರ ಬಂದು ಕೇಳ್ತೈತಿ ನಿಮ್ಗೆ. ಆದ್ರೆ ನೀವು ಗಟ್ಟಾಗಿ ಎಲ್ಲಿವರೆಗೂ ನೀವು ಗಟ್ಟಿ ಆಗಂಗಿಲ್ಲ, ನಿಮ್ ಹಕ್ಕುಗಳನ್ನು ಕೇಳಲ್ಲ. ನಮ್ಮ ನಾಣೆಗೂ ಈ ಸರ್ಕಾರಗಳು ನಮ್ಗೆ ಬಂದು ನಮ್ಗೆ.